ಏ ಹರಿ ಸರ್ ತಿಂಗೆ ಕೇಳ್ತಾರೆ ಸರ್ ನನಗೆ ಹೇಳ್ತ ಬಿಡಿ ಸರ್ ಇನ್ನು ನಿಮ್ಮ ಬಳಿ ಇದೆ ಹ ಇದು ಅಡ ನನಗೆ ಬರುತ್ತಾ ಹೇಗೆ ನಿಮಗೆ ಸರ್ ಎಲ್ಲ ಇಕ್ಕೆ ಕರೆ ಸರ್ ಓ ಲಿಮಿಟ್ ಸೆಟ್ ಆಗಿ ಮಾಡ್ತಾ ಇರೋದು ಹ ಸೋ ಈ ತರ ಏನಂತಂದ್ರೆ ಲಿಮಿಟ್ ಸೆಟ್ ಆಗಿ ಪೇ ತಕ್ಷಣ ಅದು ಏನಂದ್ರೆ ನಿಮಗೆ ಹೇಳ್ಲಿಕ್ಕೆ ಐಡಿಯಾ ಸರ್ ಐಡಿ ಸರ್ ಸೊ ಅವರಿಗೆ ಆಸ್ತಿ ಆಮೇಲೆ ಅಲ್ಲಿ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡ್ತಾರೆ ಕೊಟ್ಬಿಡ್ತಾರೆ ಅವ್ರು ಅವ್ರೇನು ಕೇಳೋ ಇಲ್ಲ ಐದು ರೂಪಾಯಿ ನಿಮ್ಮ ಅಕೌಂಟಿಂದ ಬಂದಿದ್ಯಾ ನಿಂತಿದೆ ಕೇಳಲ್ಲ ಅವ್ರಿಗೆ ಬಿಸ್ನೆಸ್ ಆಗಿರುತ್ತೆ ಅದು ಕೊರ್ಬಿಡ್ತಾರೆ ಸೊ ಈ ತರ ಏನಂದ್ರೆ ಕರ್ನಾಟಕದಲ್ಲಿ ಎಷ್ಟು ಏನಂದ್ರೆ ನಿಮ್ಮ ಮೇಲೆ ಪ್ರಕರಣಗಳಿದೆ ಹಾ ಎಷ್ಟಿದೆ ಇವಾಗ ನಾನು ವೆರಿಫೈ ಮಾಡಿದ್ರು ಪ್ರಕರಣ ಎಪ್ಪತ್ತೊಂಬತ್ತು ಪ್ರಕರಣಗಳು ಮಾಡಿದ್ದೀನಿ ಗೊತ್ತಿದೆಯಾ ಹ್ಮ್